ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗಾಗಲೇ ನಾನು ನಿಮ್ಗೆ ತೋರಿಸಿದ್ದೆ ಗ್ಲ್ಯಾಡಿಯಸ್ ಬಲ್ಬ್ಸಲ್ಲಿ ಹೂ ಬರ್ತಾ ಇದೆ ಅಂತ. ಒಂದೇ ಕಲರ್ ಬಿಟ್ಟಿತ್ತು, ಈಗ ಇದರಲ್ಲಿ ಎಲ್ಲ ಒಣಗೋಗಿದೆ. ಈ ಸ್ಟಿಕ್ ಏನು ಮಾಡ್ತೀನಿ, ಕಟ್ ಮಾಡಿ ತೆಗೆದುಬಿಡ್ತೀನಿ ನಾನು. ಅಂದರೆ ಮತ್ತೆ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಇದೊಂದು ಸ್ಟಿಕ್ಕು ಕಟ್ ಮಾಡಿ ತೆಗೆದುಬಿಡಬೇಕು. ಹೂವು ಆದಮೇಲೆ ಆ ಸ್ಟಿಕ್ಕನ್ನ ಉಳ್ಸೋಕ್ಕೆ ಹೋಗಬಾರ್ದು. ಸುಗಂಧರಾಜ್ ಗಿಡದ್ದು ಕೂಡ ಅಷ್ಟೆ, ಅಂದರೆ ಟ್ಯೂಬ್ ರೋಸು ಅದು ಕೂಡ ಈ ರೀತಿಯಾಗಿ ಸ್ಟಿಕ್ ಇರುತ್ತೆ. ಆ ಹೂವೆಲ್ಲ ಬಾಡದ್ಮೇಲೆ ಆ ಸ್ಟಿಕ್ಕನ್ನು ಕಟ್ ಮಾಡಿ ತೆಗೆದು ಒಗೆದು ಬಿಡಬೇಕು. ಇದರಲ್ಲಿ ಎರಡು ಬಂದಿದೆ ನೋಡಿ, ಇದರಲ್ಲಿ ಐದಿತ್ತು, ಅದರಲ್ಲಿ ಒಂದು ನಾಲ್ಕಿತ್ತು. ಇದು ಕೂಡ ಒಂದು 4 ದಿನ ಚೆನ್ನಾಗಿರುತ್ತೆ, 3-4 ದಿನ. ಇದನ್ನು ನೀರಲ್ಲಿ ಹಾಕಿಟ್ರು ಕೂಡ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ದಾಸವಾಳ ಗಿಡದಲ್ಲಿ ನೋಡಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಆಗಿದೆ. ನಾನು ಬೆಳಗ್ಗೆ ಒಂದು ಸ್ವಲ್ಪ ಒಯ್ದಿದ್ದೀನಿ, ಒಂದು ಸ್ವಲ್ಪ ಇದರಲ್ಲೇ ಬಿಟ್ಟಿದ್ದೀನಿ. ಇದು ನೋಡಿ ಗುಚ್ಚು ದಾಸವಾಳ ಒಟ್ಟು 3 ಇದೆ ನನ್ನ ಹತ್ರ, ದೇಸಿ ವೆರೈಟಿ. ಮೂರಲ್ಲೂ ಹೂಗಳು ಬಿಡೋಕ್ಕೆ ಶುರು ಆಗಿದೆ ಈಗ. ಹಾಗೆ ಇದು ವೈಟ್ ಕಲರ್ ದಾಸವಾಳ ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿದೆ ಅಂತ. ಅದನ್ನು ಕಟ್ ಮಾಡಬೇಕು, ತುಂಬ ಹೈಟಿಗೆ ಹೋಗಿದೆ ಅದು. ಹಾಗೆ ಇದು ನೋಡಿ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ ಇದರಲ್ಲೂ ಕೂಡ. ಇದರಲ್ಲಿ ಇನ್ನೊಂದೆರಡು ಕಲರ್ ತರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದು ಡ್ವಾರ್ಫ್ ವೆರೈಟಿ. ಹಾಗೆ ಇಲ್ಲಿ ನೋಡಿ ರೋಸ್ ತುಂಬ ಚೆನ್ನಾಗಿ ಬಿಟ್ಟಿದೆ. ನಾನು ಗಿಡದಲ್ಲೇ ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ. ಹಾಗೆ ಕೆಲಂಚು ಗಿಡದಲ್ಲಿ ನಾನು ಇದನ್ನು ರೀಪಾಟ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ಕೂಡ. ಅದರಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಇದು ಯಾವ ಕಲರ್ ಅಂತ ಅಷ್ಟು ನೆನಪಿಲ್ಲ ನನಗೆ, ನೋಡಬೇಕು ಇದು ಬಂದ ಮೇಲೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಇನ್ನೊಂದು ವೆರೈಟಿ ತಂದಿದ್ದೆ, ಅದು ಒಂದು ಥರದ್ದು ಹಾಳಾಗಿದೆ, ಇದು ಮಾತ್ರ ಉಳ್ಕೊಂಡಿದೆ. ಇನ್ನು ದೇಸಿ ವೆರೈಟಿ ಇದೆ, ಅದು ಚೆನ್ನಾಗಿ ಇದೆ, ಅದು ರೆಡ್ ಕಲರ್ ಬರುತ್ತೆ. ಹಾಗೆ ಇದು ನೋಡಿ, ಈ ಎಲೆಗಳ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ಹೂ ಬಂದಮೇಲೆ ಯಾವ್ಯಾವ ಕಲರ್ ಬರುತ್ತೆ ನೋಡಬೇಕು. ಇದು ಕೂಡ ನಾನು ಮಿಕ್ಸ್ ಕಲರ್ ಅಂತ ಹೇಳಿ ತರಿಸಿದ್ದೀನಿ, ನೋಡೋಣ ಯಾವ್ದು ಬರುತ್ತೆ ಅಂತ. ಹಾಗೆ ನಾನು ಈ ಪಾಟಲ್ಲಿ ಈ ಒಂದು ಗಿಡನ ಹಾಕಿದ್ದೆ. ಇದು ನನ್ನ ಫ್ರೆಂಡು ತೊಗೊಂಬಂದು ಕೊಟ್ಟಿರೋದು. ಇದು ಚೆನ್ನಾಗಿ ಬೆಳ್ಕೊಳುತ್ತೆ. ಇದನ್ನು ನಾನು ಹ್ಯಾಂಗಿಂಗಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ಹ್ಯಾಂಗಿಂಗಲ್ಲಿ ಹಾಕಿ ಅಂತ ಹೇಳಿ ತಂದು ಕೊಟ್ಟಿದ್ದರು. ಆವಾಗ ನನ್ನ ಹತ್ರ ಪಾಟ್ ಇರಲಿಲ್ಲ, ಹಾಗಾಗಿ ನಾನು ಇದರಲ್ಲೇ ಹಾಕಿದ್ದೆ. ಇದನ್ನು ಏನು ಮಾಡ್ತೀನಿ, ಒಂದು ಹ್ಯಾಂಗಿಂಗ್ ಪಾಟ್ಗಳನ್ನು ನಾನು ಆರ್ಡ್ರ್ ಮಾಡಿದ್ದೀನಿ ಎರಡು. ಅದನ್ನ ತೋರಿಸ್ತೀನಿ ನಿಮಗೆ. ಇವತ್ತು ಬರುತ್ತೆ ಅದು, ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಚೆನ್ನಾಗಿದೆ, ಇದನ್ನು ಅದರಲ್ಲಿ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಕಟಿಂಗ್ ಮಾಡಿದ್ಮೇಲೆ. ನಾನು ಬೆಳಗ್ಗೆ ನೀರು ಹಾಕೋಕ್ಕಾಗಿರಲಿಲ್ಲ, ಈಗ ಸ್ವಲ್ಪ ಹೊತ್ತಾಯಿತು ಹಾಕಿಬಿಟ್ಟು. ಒಂದೆರಡು ಬದನೆಕಾಯಿ ಆಗಿತ್ತು, ಅದನ್ನು ಮಂಗ ತೆಗೆದು ಹೋಗಿದೆ. ಹಾಗೆ ತೊಂಡೆಕಾಯಿ ಬಳ್ಳಿ ಈಗ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಒಂದು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೇ ಇಲ್ಲಿ ನೋಡಿ ಎಷ್ಟೊಂದು ಬೀಜ ಆಗಿದೆ ಅಂತ. ಇದು ಯೆಲ್ಲೋ ಕಲರ್ ರೈನ್ ಲಿಲಿ ಬಲ್ಬ್ಸಿಂದು ಬೀಜ ಇದು. ಇದನ್ನು ನಾನು ಇದರಲ್ಲೇ ಹಾಕೊಂಬಿಡ್ತೀನಿ, ಯಾಕಂದರೆ ಬೇರೆದ್ರಲ್ಲಿ ಹಾಕಿದ್ರೆ ನೆನಪಿರಲ್ಲ ನನಗೆ. ಹಾಗಾಗಿ ಇದು ನೋಡಿ ಇದರಲ್ಲಿ ಇತ್ತಲ್ಲ, ಇದನ್ನು ತೆಗೆದ್ಬಿಡ್ತೀನಿ. ಇದೆಲ್ಲ ಬೀಜದಿಂದ ಹುಟ್ಟಿರುವಂಥದ್ದು. ನನ್ನ ಹತ್ರ ಯೆಲ್ಲೋ ಕಲರ್ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನಾನು ಸಪ್ರೇಟ್ ಹಾಕ್ಕೊಂಡಿದ್ದೆ. ಇಲ್ಲಿ ಕೆಲವೊಂದಿಷ್ಟು ಬೀಜ ಎಲ್ಲ ಆಗಿದೆ, ಅದನ್ನೆಲ್ಲ ತೆಗಿಬೇಕು. ಹಾಗೆ ಮಂಗ ಬಂದು ಒಂಚೂರು ಎಲ್ಲ ಹಾಳು ಮಾಡೋಗಿತ್ತು, ಸರಿ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಒಂದು ಹಸಿಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ ನಾನು. ಇದರಲ್ಲಿ ನೋಡಿ ಮೆಣಸಿನ್ಕಾಯಿ ಬರ್ತಾ ಇದೆ. ಈ ಗಿಡದಲ್ಲೂ ಚಿಕ್ಕ ಚಿಕ್ಕದಾಗಿ ಹಾಗಲಕಾಯಿ ಆಗಿದ್ದಾವೆ. ಹಾಗೆ ಇವತ್ತು ನೋಡಿ ಇದರಲ್ಲಿ 2 ದಾಸವಾಳ ಆಗಿತ್ತು ಇವತ್ತು. ನಾನು ಬೆಳಗ್ಗೆ ಒಂದು ತೆಗೆದೆ, ನನ್ನ ಮಗಳು ಸ್ಕೂಲಿಗೆ ತೊಗೊಂಡೋದ್ಲು. ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ. ಎರಡಾಗಿತ್ತು, ನಿನ್ನೆ ಎರಡಾಗಿತ್ತು, ಅದನ್ನು ತೋರ್ಸೋಕ್ಕಾಗಲಿಲ್ಲ ನನಗೆ. ಇದನ್ನು ಹೂವಿನ ಸಮೇತ ತೆಗೆದುಬಿಡಬೇಕು, ಇಲ್ಲಾಂದರೆ ಏನಾಗುತ್ತೆ, ಬೀಜ ಆಗೋಕ್ಕೆ ಶುರುವಾಗುತ್ತೆ. ಬೀಜ ಆದರೆ ಗಿಡ ಅಷ್ಟು ಚೆನ್ನಾಗಿ ಗ್ರೋತ್ ಹಿಡ್ಕೊಳಲ್ಲ, ಅದಕ್ಕೋಸ್ಕರ. ಹಾಗೆ ಇಲ್ಲೊಂದು ರೋಸ್ ಆಗಿದೆ ನೋಡಿ. ಇದು ನೋಡಿ ಸೇವಂತಿಗೆ ಹೂವು, ಇದನ್ನು ನಾನು ನಿಮಗೆ ತೋರಿಸಿದ್ದೆ. ಈಗ ಇದೆಲ್ಲ ಬಾಡೋಗ್ತಾ ಇದೆ. ಈ ಟೈಮಲ್ಲಿ ಏನಂದರೆ ಈ ರೀತಿಯಾಗಿ ಬಾಡೋಗಿರುವಂಥ ಹೂಗಳನ್ನ ನಾವು ತೆಗೆದು ಬಿಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಚೆನ್ನಾಗಿ ಬೆಳೆಯಲ್ಲ ಅದು, ಮತ್ತೆ ಮತ್ತೆ ಹೂ ಬರಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಾಡೋಗಿರುವಂಥದ್ದು, ಒಣಗಿರುವಂಥದ್ದು ಆ ಥರದ್ದನ್ನು ನಾವು ತೆಗೆದು ಬಿಡಬೇಕು. ಅಂದರೆ ಮಾತ್ರ ಗಿಡ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಇರುತ್ತೆ. ಇದು ಹೋದ ವರ್ಷ ನಾನು ಕಟಿಂಗ್ ತೊಗೊಂಡು ಬಂದು ಹಚ್ಚಿರುವಂಥದ್ದು. ನಾನು ಇಲ್ಲೇ ಇದಕ್ಕೆ ಹಾಕ್ತಾಯಿದ್ದೀನಿ, ಗೊಬ್ಬರ ಆಗುತ್ತೆ ಅನ್ನೋಕ್ಕೋಸ್ಕರ. ಹಾಗೆ ಇವತ್ತು ನಾನು ಒಂದು ಸ್ವಲ್ಪ ಕಿಚನ್ ವೇಸ್ಟನ್ನು ತೊಗೊಂಡು ಬಂದಿದ್ದೀನಿ. ಇದು ಎಲ್ಲನೂ ನಾನು ಪಾಟ್ಗಳಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ್ಯಾವ ಪಾಟ್ಗಳು ಸ್ವಲ್ಪ ಖಾಲಿ ಇದೆಯೋ ಅದಕ್ಕೆಲ್ಲದಕ್ಕೂ ನಾನು ಹಾಕೋತಾ ಇದ್ದೀನಿ. ಹಾಗೆ ಈ ರೀತಿ ಏನಾದರೂ ಒಣಗಿದ್ರೆ ನೀವು ತಕ್ಕೊಂಬಿಡಿ. ಇಲ್ಲಿ ನೋಡಿ, ಈ ರೀತಿ ಇರುತ್ತಲ್ಲ, ಇದನ್ನು ತಕ್ಕೊಂಬಿಡಿ. ಇದು ಕೂಡ ಅಷ್ಟೇ, ನಾನು ಕಿಚನ್ ವೇಸ್ಟನ್ನು ಇದಕ್ಕೆ ತುಂಬಿ ಇಟ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಏನಾದರೂ ಗಿಡ ಹಚ್ಚಬೇಕು. ಇದನ್ನು ಕೂಡ ಅಷ್ಟೇ, ಯಾವುದ್ರಲ್ಲಾದರೂ ನಾನು ಹಾಕ್ಕೋತೀನಿ ಇದನ್ನು. ನೋಡಿ, ನಾನು ಗಾರ್ಡನ್ಗೋಸ್ಕರ ಪಾಟನ್ನು, ಹ್ಯಾಂಗಿಂಗ್ ಪಾಟನ್ನು ತರಿಸಿದ್ದೀನಿ. ಹೇಗಿದೆ ಅಂತ ನೋಡೋಣ ಬನ್ನಿ. ಇದು ನೋಡಿ, 195 ರೂಪಾಯಿಗೆ ಎರಡನ್ನು ನಾನು ತರಿಸಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೀನಿ ಇದನ್ನು. ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ಕಲರ್ ಮಾತ್ರ ಸೂಪರಾಗಿದೆ. ನೋಡಿ, ಕಲರ್ ತುಂಬ ಚೆನ್ನಾಗಿದೆ. ಆಮೇಲೆ ದೊಡ್ಡದು ಇದೆ ಇದು. ಇದ್ರ ಜೊತೆಗೆ ಇದು ಎರಡು ಹುಕ್ಕು ಕೂಡ ಕೊಟ್ಟಿದ್ದಾರೆ ಹ್ಯಾಂಗ್ ಮಾಡೋಕ್ಕೆ. ಆಮೇಲೆ ಒಂದು ರೆಡ್ ಇದೆ ನೋಡಿ, ಎರಡು ಚೆನ್ನಾಗಿದೆ. ನೋಡಿ, ಹ್ಯಾಂಗಿಂಗ್ ಪಾಟು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಇದೆ, ಕಲರ್ ಕೂಡ ಅಷ್ಟೇ ತುಂಬ ಬ್ರೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಹ್ಯಾಂಗ್ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಲೋಕಲ್ ಮಾರ್ಕೆಟಲ್ಲಿ ಇದನ್ನು ಒಂದು ಗೊಬ್ಬರ ತೊಗೊಂಡು ಬಂದಿದ್ದೀನಿ. ಆರ್ಗ್ಯಾನಿಕ್ ಅಂತ ಹೇಳಿ ಇತ್ತು, ಇದರ ಮೇಲೆ ಇದೆ ನೋಡಿ, ಆರ್ಗ್ಯಾನಿಕ್ ನರಿಷ್ಮೆಂಟ್ ಫಾರ್ ಪ್ಲ್ಯಾಂಟ್ಸ್ ಅಂತ. ಇದೊಂದು ತೊಗೊಂಡು ಬಂದಿದ್ದೀನಿ. ಇದಕ್ಕೆ 49 ರೂಪಾಯಿ ಇತ್ತು.
ತಡಿ ಹೋಗೋ ಮಮ್ಮಿ.
ಸ್ಮಾರ್ಟ್ ಬಜಾರಲ್ಲಿ ಇದು ಸಿಗುತ್ತೆ.
ಮಮ್ಮಿ ಹೋಗೋಣ. ಮಮ್ಮಿ ಹೋಗೋಣ.
ಸ್ವಲ್ಪ ತಡಿಯಮ್ಮ, ಸ್ಮಾರ್ಟ್ ಬಜಾರಲ್ಲಿದೆ ಇದು. ನೋಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ನೋಡಿ, ನಿಮಗೆ ಇದನ್ನು ನೆಕ್ಸ್ಟು ಯೂಸ್ ಮಾಡಿಬಿಟ್ಟು ತಿಳಿಸ್ತೀನಿ ನಿಮಗೆ. ಗಾರ್ಡನಿಗೋಸ್ಕರ ಸದ್ಯಕ್ಕೆ ನಾನು ತಂದಿರುವಂಥ ಮಟೀರಿಯಲ್ ಇದು. 50 ರೂಪಾಯಿಗೆ 1 kg ಸಿಕ್ತು, 49. ನೋಡೋಣ ಇದು ಹೇಗಿರುತ್ತೆ ಅಂತ. ಬಟ್ ಇದು ಎರಡು ಪಾಟ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ, ಇದು ಈ ರೀತಿಯಾಗಿ ಕಾಣುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.